ಅಂಬೇಡ್ಕರ್ ಅವರ ಮೂರು ಬೀಜ ಮಂತ್ರಗಳಿದ: ಶಿಕ್ಷಿತರಾಗಬೇಕು, ಸಂಘಟಿತರಾಗಬೇಕು, ಸಂಘರ್ಷ ಮಾಡಬೇಕು, ಅನ್ಯಾಯದ ವಿರುದ್ಧ ಸಂಘರ್ಷ ಮಾಡಬೇಕು. ಹಾಗೆ ಶಿಕ್ಷಣ, ಸಂಘಟನೆ ಮತ್ತು ಸಂಘರ್ಷದ ಮುಖಾಂತರ ತನ್ನ ಸಮುದಾಯಕ್ಕೆ, ತನ್ನ ಜೊತೆ ಇದ್ದಂಥ ಶೋಷಿತ ಸಮುದಾಯಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ತನ್ನ ಜೀವನದ ಆರಂಭದಲ್ಲಿ ಏನು ಮಾಡಿದ್ರು ಅವರು, ಇಡೀ ದೇಶದ ಚೌಕಟ್ಟಿನಲ್ಲಿ ಸಂವಿಧಾನದ ಮುಖಾಂತರ ಅದನ್ನು ಮಾಡಕ್ ಮಾಡಿದ್ರು, ಮಾಡಿ ತೋರಿಸಿದ್ರು ಅಂತ. ಆ ಮಾಡಿ ತೋರಿಸೋ ಸಂದರ್ಭದಲ್ಲಿ ಬಂದು ಮಾಡಿರ್ತಕ್ಕಂಥ ನೆಹರು ನೇತೃತ್ವದ ಕಾಂಗ್ರೆಸ್ ಮಾಡ್ತಕ್ಕಂಥ ಅಡ್ಡಿಗಳಿಗೆ, ಅವರು ಕೊಡ್ತಾ ಇದ್ದಂಥ ಅಡೆತಡೆಗಳಿಗೆ, ಮುಂದುವರಿಲಿಕ್ಕೆ ಬಿಡದೇ ಇರತಕ್ಕಂಥ ಕಾರಣಗಳಿಗೋಸ್ಕರ ಈ ಪುಸ್ತಕದಲ್ಲಿ ತುಂಬ ಇದೆ. ಅದನ್ನು ನಾವು ಓದ್ಬೋದು, ಅದನ್ನು ನಿಧಾನಕ್ಕೆ ಓದ್ಬೇಕು, ನಾನು ಅದರ ವಿವರಕ್ಕೆ ಹೋಗೋದಿಲ್ಲ ಅಂತಲೇ ಯಾವ್ಯಾವ ರೀತಿಯಲ್ಲಿ ಕಿರುಕುಳ ಕೊಟ್ಟರು ಅಂತ. ಆ ಕಾರಣಕ್ಕೆ ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆಹರು ಮಂತ್ರಿಮಂಡಲದಿಂದ ರಾಜೀನಾಮೆ ಕೊಟ್ಟು ಬರ್ತಾರೆ ಅಂತಲೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಧಾನಕ್ಕೆ ಸಾರ್ವಜನಿಕ ಜೀವನ ಪ್ರವಾ ಮಾಡ್ತಾರೆ. ಕಾಂಗ್ರೆಸ್ ಮತ್ತು ಅವ್ರ ಮಧ್ಯದಲ್ಲಿ ಅನೇಕ ತಾರ್ಕಿಕವಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಆರಂಭದ ದಿನಗಳಿಂದ. ಉದಾಹರಣೆಗೆ ಸಂವಿಧಾನಕ್ಕೆ ಅಂತ ಬಂದರೆ ಅವ್ರದ್ದು ಅವ್ರದ್ದು ಮತ್ತು ನೆಹರು ಮಧ್ಯದಲ್ಲಿ ಮೊದಲನೇ ಭಿನ್ನಮತ ಏನು ಅಂದರೆ ಆಶ್ಚರ್ಯ ಆಗುತ್ತೆ. ಇವತ್ತು ತಾವೇ ಮಹಿಳೆಯರ ಉದ್ಧಾರಕರು ಅಂತ ಹೇಳ್ಕೊಳ್ಳುವಂಥವ್ರಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಕೂಡ ಅದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಯರಿಗೆ ಮೊದಲನೇ ದಿನದಿಂದ ಎಲ್ಲ ಮಹಿಳೆಯರಿಗೆ ಮತದಾನ ಕೊಡಬೇಕು ಅನ್ನುವಂಥ ವಾದ, ಇದಕ್ಕೆ ನೆಹರು ವಿರುದ್ಧ ಇತ್ತು. ಇದಕ್ಕೆ ನೆಹರು ಹಿಂದೂ ಕೋಡ್ ಬಿಲ್ ತರಬೇಕು, ಇದಕ್ಕೆ ನೆಹರು ವಿರುದ್ಧ ಇದ್ರು. ದಲಿತರಿಗೆ, ಶೋಷಿತ ಸಮುದಾಯಕ್ಕೆ ನ್ಯಾಯ ಒದಗಿಸ್ಬೇಕು, ಆ ನ್ಯಾಯ ಒದಗಿಸ್ತಕ್ಕಂಥ ರೀತಿಗಳ ಬಗ್ಗೆ ಚರ್ಚೆ ಮಾಡಬೇಕು, ಇದಕ್ಕೆ ನೆಹರು ವಿರೋಧ ಇದ್ರು. ಕಾಶ್ಮೀರಕ್ಕೂ ಕೂಡ ಇದೇ ಸಂವಿಧಾನದ ಕಾನೂನುಗಳ ಅನ್ವಯ ಆಗಬೇಕು, ಅಲ್ಲೂ ಮೀಸಲಾತಿ ಥರದ ಅನೇಕ ಸಂಗತಿಗಳು ಬರಬೇಕು, ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಒತ್ತಾಯ ಆಗಿತ್ತು, ಇದಕ್ಕೆ ನೆಹರು ವಿರೋಧ ಇದ್ರು. ಆಮೇಲೆ ನಲವತ್ತಾರರಿಂದ ಐವತ್ತಾರರವರೆಗೆ ಹತ್ತು ವರ್ಷಗಳ ಕಾಲ ನೆಹರು ನೇತೃತ್ವದ ಕಾಂಗ್ರೆಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ನಿರಂತರವಾಗಿ ಮಾನಸಿಕವಾಗಿರ್ತಕ್ಕಂಥ ಕಿರುಕುಳ ಯಾಕೆ ಕೊಡ್ತು ಅಂತ ಕೇಳಿದ್ರೆ ಈ ಭಿನ್ನಾಭಿಪ್ರಾಯಗಳ ಕಾರಣಕ್ಕೆ ಕೊಡ್ತ. ಈ ಭಿನ್ನಾಭಿಪ್ರಾಯಗಳ ಮಧ್ಯದಲ್ಲೂ ಕೂಡ ಇವರೊಬ್ಬ ದೊಡ್ಡ ಸಮಾಜಕ್ಕೆ ಶಕ್ತಿ ತುಂಬ್ತಾ ಇರ್ತಕ್ಕಂಥ ವ್ಯಕ್ತಿ, ಸಮಾಜದ ಬಹುದೊಡ್ಡ ವರ್ಗಕ್ಕೆ ನ್ಯಾಯ ಒದಗಿಸ್ಲಿಕ್ಕೆ ಅಂತ ಹೋರಾಡ್ತಾ ಇದ್ದಾರೆ, ಇವರನ್ನ ಒಪ್ಕೋಬೇಕು, ಕೋಆಪ್ ಮಾಡ್ಕೊಳ್ಬೇಕು ಅಂತಕ್ಕಂಥ ಹೃದಯವಂತಿಕೆ ಆ ಪಕ್ಷದ ನೇತೃತ್ವಕ್ಕೆ ಅವತ್ತೂ ಇರಲಿಲ್ಲ, ಇವತ್ತೂ ಇರಲಿಲ್ಲ, ಯಾವತ್ತೂ ಇಲ್ಲ. ನೇಷನ್ ಬಿಲ್ಡರ್ಸ್ ಮತ್ತು ಆ ರಾಜಕೀಯ ಚಿಂತನೆಗೆ ಯಾವತ್ತೂ ಸಂಬಂಧನೇ ಇಲ್ಲ. ನಲವತ್ತಾರನೇ ಇಸ್ವಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಗೆ ಚುನಾವಣೆ ಅನೌನ್ಸ್ ಆಗುತ್ತೆ ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ. ಆ ಚುನಾವಣೆ ಅನೌನ್ಸ್ ಆದಾಗ ಬಾಂಬೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಟೆಸ್ಟ್ ಮಾಡ್ತಾರೆ, ಸೋಲಿಸ್ತಾರೆ ಅವ್ರನ್ನ. ನಾನು ಇಲ್ಲಿ ಸೇರಿರ್ತಕ್ಕಂಥ ಒಂದು ಸಾವಿರ ಜನರ ಮುಂದೆ ನಾನು ಹೇಳ್ತೀನಿ ಒಂದ್ಸಲಿ, ಸೋಲಿಸ್ತಾರೆ ಅವ್ರನ್ನ. ಸೋಲ್ತಾರೆ ಅಂತ ಹೇಳಲ್ಲ, ಸೋಲಿಸ್ತಾರೆ ಅವ್ರನ್ನ. ಆಮೇಲೆ ಅನೇಕ ಸಮಾಜದ ಬಗ್ಗೆ ಏನ ಆರೋಗ್ಯವಂತ ಮನಸ್ಸುಗಳು ಒಟ್ಟಿಗೆ ಸೇರಿ ಕಡೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆ ಪಶ್ಚಿಮ ಬಂಗಾಳದಲ್ಲಿ ಜೋಗೇಂದ್ರನಾಥ್ ಮಂಡಲ್ ಯಾವ ಕಾನ್ಸ್ಟಿಟ್ಯೂನ್ಸಿಯಿಂದ ನಿಂತಿದ್ರೋ ಆ ಎರಡು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಬಂಗ್ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಬಹುದೊಡ್ಡ ರೋಲ್ ಇರುತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ರಚನಾ ಸಮಿತಿಗೆ ತಗೊಂಡು ಬರಕ್ಕೆ. ಬಂಗಾಳಕ್ಕೆ ಕರ್ಕೊಂಡೋಗಿ ಜೋಗೇಂದ್ರನಾಥ್ ಮಂಡಲ್ ಅವರ ಒಂದು ಕ್ಷೇತ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿ ಅಲ್ಲಿಂದ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ತಗೊಂಡ್ಬರ್ತಾರೆ, ನೆನ್ಪಿಟ್ಕೊಳ್ಳಿ ಅಂತ.
ಕಾಂಗ್ರೆಸ್ ಜೊತೆಗೆ ಜೀವಮಾನ ಪೂರ್ತಿ ಜೋಡಿಸ್ಕೊಂಡಿದ್ದಂಥ ವ್ಯಕ್ತಿ ಕೆಲವು ತಾರ್ಕಿಕ ಭಿನ್ನಾಭಿಪ್ರಾಯಗಳ ಕಾರಣಕ್ಕೆ ಅವ್ರನ್ನ ಕಾಂಗ್ರೆಸ್ಸು ಅವ್ರದೇ ಊರಾಗಿರ್ತಕ್ಕಂಥ ಮುಂಬೈಯಿಂದ ಅವ್ರಿಗೆ ಗೆಲ್ಲಿಕ್ಕೆ ಬಿಡಲಿಲ್ಲ. ಇದು ಕಾಂಗ್ರೆಸ್ನ ನಡವಳಿಕೆ. ಅದರಲ್ಲಿಂದ ಬರ್ತಾರೆ, ಸದಸ್ಯರಾಗ್ತಾರೆ ಸದಸ್ಯರಾಗ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡು ಮೊದಲನೇ ನಮ್ಮ ಜನರಲ್ ಎಲೆಕ್ಷನ್, ಐವತ್ಮೂರೊಂದು ಮರು ಚುನಾವಣೆ. ಮೊದಲನೇದು ಪೂನಾದಲ್ಲಿ, ಎರಡನೇದು ಭಿವಂಡಿಯಲ್ಲಿ. ಐವತ್ತೆರಡನೇ ಇಸ್ವಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅವ್ರ ವಿರುದ್ಧ ಅಭ್ಯರ್ಥಿನ ಹಾಕ್ತಾರೆ. ಜವಾಹರ್ಲಾಲ್ ನೆಹರು ಅಂಬೇಡ್ಕರ್ ಅವ್ರ ಕ್ಷೇತ್ರಕ್ಕೆ ಎರಡು ಸಲ ಪ್ರವಾಸ ಬರ್ತಾರೆ, ಎರಡು ಸಲ ಪ್ರವಾಸ ಬರ್ತಾರೆ. ಮೊದಲನೇ ಚುನಾವಣೆ, ಇವತ್ತಿನ ಥರ ಹೆಲಿಕಾಪ್ಟರ್ ಇಲ್ಲ, ಇವತ್ತಿನ ಥರ ವಿಮಾನ ಇಲ್ಲ, ಕಾಂಗ್ರೆಸ್ ಇಡೀ ದೇಶದಲ್ಲಿ ಓಡಾಡಬೇಕು. ಹಾಗಾದ್ರೆ ನೆಹರು ಒಬ್ಬ ವ್ಯಕ್ತಿ ಕ್ಷೇತ್ರಕ್ಕೆ ಎರಡು ಸಲ ಯಾಕೆ ಬರ್ತಾರೆ ಅಂತ ನೀವೇ ಯೋಚನೆ ಮಾಡಿ. ನೆಹರು ಅಂಬೇಡ್ಕರ್ ವಿರುದ್ಧ ನಿಂತಿದ್ದಂಥ ಕಾಂಗ್ರೆಸ್ ಅಭ್ಯರ್ಥಿಯ ಪ್ರಚಾರಕ್ಕೆ ಆ ಕಾಲದಲ್ಲಿ ಐವತ್ತೆರಡನೇ ಇಸ್ವಿಲಿ ಎರಡು ಸಲ ಬರ್ತಾರೆ. ಇವತ್ತು ಅವ್ರದೇ ವಂಶಸ್ಥರು ನಾವೇ ಅಂಬೇಡ್ಕರ್ ಅವ್ರ ಕಾಂಟ್ರಾಕ್ಟ್ ತಗೊಂಡಿದ್ದೀವಿ ಅನ್ನೋ ಥರ ಮಾತಾಡ್ತಾರೆ ಅನ್ಸತ್ತೆ. ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಎಲ್ರಿಗೂ ಸೇರಿರ್ತಕ್ಕಂಥವ್ರು, ನನಗೂ ಸೇರಿದವರು, ನಿಮಗೂ ಸೇರಿದವರು, ಎಲ್ರಿಗೂ ಸೇರಿರ್ತಕ್ಕಂಥವ್ರು. ನಮ್ಮ ಬದುಕನ್ನ ರೂಪಿಸಿರ್ತಕ್ಕಂಥ ಅನೇಕ ಪುರಾತನ ಮನುಷ್ಯರ ಜೊತೆಗೆ ಇವರು ಒಬ್ರು ಈ ಕಾಲದಲ್ಲಿ ಈ ನೂರು ವರ್ಷದಲ್ಲಿ ನಮ್ಮ ಬದುಕನ್ನ ರೂಪಿಸಿರ್ತಕ್ಕಂಥ ಒಬ್ಬ ಬಹುದೊಡ್ಡ ವ್ಯಕ್ತಿ.